ನಮಸ್ಕಾರ ಎಲ್ಲ ನನ್ನ ಸ್ನೇಹವರ್ಗಕ್ಕೂ ಹಾಗೂ ಜ್ಞಾನ ಸಂಗಮದ ಸದಸ್ಯರಿಗೂ ಜ್ಞಾನ ಸಂಗಮಕ್ಕೆ ಸ್ವಾಗತ, ಸುಸ್ವಾಗತ. ಸಾಮಾನ್ಯವಾಗಿ ಎಲ್ಲರ ಮನಸ್ಸಲ್ಲೂ ಕಾಡುವಂತ ಅಥವಾ ಯಾವಾಗಲೂ ತಲೆಯಲ್ಲಿ ಚಿಂತೆ ಮಾಡ್ತಾ ಇದ್ದಾಗ ಬರುವಂಥದ್ದು, ಅಯ್ಯೋ ನಾನು ಏನೆಲ್ಲ ಮಾಡಿದ್ದೀನಿ, ಏನೇನೋ ಮಾಡಿದ್ದೀನಿ, ಆದರೂ ನನ್ನನ್ನು ಯಾಕೋ ದೇವರು ಇನ್ನೂ ಕೈ ಹಿಡಿದ ಮೇಲೆ ಎತ್ತಾ ಇಲ್ಲಲ್ಲ, ಎಲ್ಲಾದ್ರೂ ಇರ್ಬೋದು ಅವನು ದೇವರು, ದೇವರು ಎಲ್ಲಿದ್ದಾನೆ? ಚಿಕ್ಕ ಚಿಕ್ಕ ಮಕ್ಳಿಗೂ ಕೂಡ ಒಂದ್ಸರ್ತಿ ನಾವು ನಮಸ್ಕಾರ ಮಾಡ್ಕೋ, ದೇವ್ರಿದ್ದಾನೆ ಅಲ್ಲೇ ದೇವರ ಆಶೀರ್ವಾದ ಪಡ್ಕೋ, ಅವರು ಕೂಡ ಮಮ್ಮ ಮಮ್ಮ ದೇವ್ರು ಇದಾನ, ಎಲ್ಲಿದ್ದಾನೆ ತೋರ್ಸು. ಎಷ್ಟೋ ಕಡೆ ಉದಾಹರಣೆಗಳು ಸಿಗ್ತವೆ ನಮ್ಗೆ. ಎಷ್ಟೋ ಜನರು ದೇವರನ್ನ ಹುಡುಕ್ತಾ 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 ಹೋಗಿ ಕೊನೆಗೆ ಅವರ ಅಸ್ತಿತ್ವವೇ ಇಲ್ದಂಗ ಆಗೋಗಿದೆ. ಅಂಥದ್ರಲ್ಲಿ ನಾವು ಹೊರ ಜಗತ್ತಿನಲ್ಲಿ ಹುಡುಕುವಂತ ದೇವರ ಏನೇ ದೇವರನ್ನ ಹುಡುಕ್ತಾ ಇವೆಲ್ಲ, ಆ ಹೊರ ಜಗತ್ತಲ್ಲಿ ಪೂಜೆ, ಆಮೇಲೆ ಪರಿಕ್ರಮ ಇವೆಲ್ಲವನ್ನ ಮಾಡಿ ಹುಡುಕ್ತಾ ಇರ್ತೀವಲ್ಲ, ಹಾಗಾದ್ರೆ ನಿಜವಾಗ್ಲೂ ದೇವ್ರು ಎಲ್ಲಿದ್ದಾನೆ ಅನ್ನುವಂಥ ಚಿಂತನೆಯನ್ನ ಇವತ್ತಿನ ವಿಡಿಯೋದಲ್ಲಿ ಮಾಡ್ತಾ ಇದ್ದೀವಿ. ನಾವು ಚಿಕ್ಕವರಿದ್ದಾಗ, ನಾವು ಎಷ್ಟೇ ಆಗ್ಲಿ ತೊಂಬತ್ತರ ಮಕ್ಕಳು, ಅಂದ್ರೆ ನೈಂಟೀಸ್ ಕಿಡ್ಸ್ ನಾವು. ಆ ಶಿಕ್ಷಕರು ಪಾಠ ಹೇಳ್ತಿದ್ದಾಗ ಒಂದು ಮಾತು ಹೇಳ್ತಾ ಇದ್ರು ಯಾವಾಗ್ಲೂ, ನಾನು ನಿಮ್ಗೆ ಒಂದು ಮಾವಿನ ಹಣ್ಣನ್ನು ಕೊಡ್ತೀನಿ, ಯಾರಿಗೂ ಕಾಣದೇ ಇರೋ ತರ, ಯಾರಿಗೂ ಅದರ ಪರಿವೇ ಬರ್ದಿರೋ ತರ ಹೋಗಿ ತಿನ್ಬೇಕದನ್ನ. ನೀನ್ ಕದ್ ತಿಂತೀಯೋ ಅಲ್ಲ ಬಚ್ಚಿಟ್ಕೊಂಡ್ ತಿಂತೀಯೋ, ಎಲ್ಲಾದ್ರೂ ತಿನ್ನು, ಯಾರಿಗೂ ಕಾಣದೇ ಇರೋ ತರ ಹೋಗಿ ತಿನ್ಬೇಕು. ಆ ಪಾಠದ ಉದ್ದೇಶ ಇಷ್ಟ ಆಗಿತ್ತು, ಆ ಪಾಠದ ಹೆಸರೇ ಆಗಿತ್ತು ದೇವರು ನಮ್ಮನ್ನು ನೋಡುತ್ತಾನೆ ಪಾಠ ಆಗಿತ್ತು. ಆ ಪಾಠದ ನಂತರ ದೇವರು ನಮಗೆ ಕೊಟ್ಟಂತ ಚಟುವಟಿಕೆಯನ್ನ ಮಾಡಕ್ ಹೋದ್ಮೇಲೆ ಕೆಲವು ವಿದ್ಯಾರ್ಥಿಗಳನ್ನು ಅಲ್ಲಿ ಕೂತ್ಕೊಂತಿದ್ವಿ, ನಾವು ಇಲ್ಲಿ ಕೂತ್ಕೊಂತಿದ್ವಿ, ದೇವರು ನಮ್ಮನ್ನ ಹೆಂಗ್ ನೋಡ್ತಾನೆ, ನಾನು ಆ ಮಲಗಿದ್ಮೇಲೆ ಆ ಬೆಡ್ಶೀಟ್ ಒಳಗಡೆ ಕೂತ್ಕೊಂಡ್ ತಿಂದಿದ್ದೀನಿ, ಅಲ್ಲಿ ಇಟ್ಕೊಂಡ್ ತಿಂದಿದ್ದೀನಿ, ನನ್ನನ್ನು ಹೆಂಗ್ ದೇವ್ರು ನೋಡ್ತಾನೆ. ಮಾರನೇ ದಿನ ಶಿಕ್ಷಕರು ನಮ್ಮನ್ನ ಪ್ರಶ್ನೆ ಕೇಳಿದರು, ಮಕ್ಕಳೇ ನಿನ್ನೆ ನಿಮ್ಗೊಂದು ಮಾವಿನ ಹಣ್ಣು ಕೊಟ್ಟಿದ್ನಲ್ಲ, ತಿಂದ್ರ ನೀವು ಯಾರಿಗೂ ನೋಡದೇ ಇರೋ ತರ? ಅದರಲ್ಲಿ ನೂರಕ್ಕೆ ತೊಂಬತ್ತರಷ್ಟು ತೊಂಬತ್ತೊಂಬತ್ತರಷ್ಟು ವಿದ್ಯಾರ್ಥಿಗಳು ಕೈ ಎತ್ತಿ ಹಾ ಸರ್ ನಾನು ತಿಂದಿದ್ದೀನಿ. ಎಲ್ಲರೂ ಅವ್ರವ್ರದೇ ಕತೆಗಳನ್ನ ಹೇಳ್ತಾ ಇದ್ರು. ನಾನು ಅಮ್ಮ ನಮ್ಮನ್ನ ಮನೇಲಿ ಬಿಟ್ಟು ಗದ್ದೆ ಕೆಲ್ಸಕ್ಕೆ ಹೋಗಿದ್ರು ಸರ್, ನಾನು ಮನೇಲಿ ಇದ್ಕೊಂಡು ಆ ಅಡುಗೆ ಮನೆಗೆ ಹೋದೆ, ಬಾಗಿಲನ್ನ ಹಾಕೊಂಡೆ ತಿಂದೆ ಸರ್. ಇನ್ಯಾರ್ಯಾರೋ ತಮ್ಮ ತಮ್ಮ ಕತೆಗಳನ್ನ ಹೇಳ್ತಾ ಇದ್ರು. ಅದರಲ್ಲಿ ಒಬ್ಬ ವಿದ್ಯಾರ್ಥಿ ಇದ್ದ, ನಿನ್ನೆಯ ದಿನದ ಪಾಠವನ್ನ ನೆನಪಲ್ಲಿಟ್ಕೊಂಡಿದ್ದ. ದೇವರು ನಮ್ಮನ್ನ ನೋಡ್ತಾನೆ, ಅವನು ನಿರಾಕಾರ, ಅವನಿಗೆ ನೆರಳಿಲ್ಲ, ಅವನಿಗೆ ದೇಹ ಇಲ್ಲ, ಎಲ್ಲರೂ ಎಲ್ಲ ಕಡೆನೂ ಇರ್ತಾನೆ, ಅವನು ನಿನ್ನನ್ನ ಪರೀಕ್ಷೆ ಮಾಡ್ತಾ ಇರ್ತಾನೆ ಅನ್ನುವಂಥದ್ದು ಅವನ ತಲೆಯಲ್ಲಿ ತುಂಬಾ ದೃಢವಾಗಿ ಅಂದ್ರೆ ಆ ನೆಲೆ ಊರ್ಬಿಟ್ಟಿತ್ತು. ಅವನು ವಾಪಸ್ ಮಾರನೇ ದಿನ ಅವನ ನಾನು ಹಂಗ ತಂದಿದ್ದ. ಶಿಕ್ಷಕರು ಕೈಲಿ ಆ ಹಣ್ಣನ್ನ ಕೊಟ್ಟು ಹೇಳ್ತಾನೆ, ಸರ್ ನಾನು ತಿನ್ನಕ್ಕಾಗ್ಲಿಲ್ಲ ಸರ್. ಯಾಕಪ್ಪ ತಿನ್ಲಿಲ್ಲ? ಸರ್ ನೀವೇ ಹೇಳಿದ್ರಲ್ವ ಸರ್ ನಿನ್ನೆ, ದೇವರು ನಮ್ಮನ್ನ ನೋಡುತ್ತಾನೆ, ಅವನು ನಿರ್ವಿಕಾರ ನಿರಾಕಾರ, ಅವನಿಗೆ ಗುಣ ಸ್ವಭಾವ ಇಲ್ಲ, ಅವನಿಗೆ ದೇಹ ಇಲ್ಲ, ಅವನಿಗೆ ನೆರಳು ಕೂಡ ಇಲ್ಲ, ಹಾಗಾದ್ರೆ ಎಲ್ಲಿದ್ದಾನೆ ಸರ್ ಅವನು? ಮಾವಿನ ಹಣ್ಣನ್ನ ನಾನು ಯಾಕೆ ತಿನ್ಲಿಲ್ಲ ಅಂದ್ರೆ, ನಾನು ಎಲ್ಲಿ ಕೂತ್ಕೊಂಡ್ರು ನಾನು ನೋಡ್ತಾ ಇರ್ತಾನೆ ಅಂದ್ರೆ ನಾನು ತಿನ್ನೋದು ಅವನ ಕಣ್ಣಿಗೆ ಬೀಳುತ್ತಲ್ಲ, ಹಾಗಾಗಿ ಸರ್ ನಾನು ತಿನ್ಲಿಲ್ಲ ಸರ್. ಇವಾಗ ಹೇಳಿ ಸರ್ ದೇವರೆಲ್ಲಿದ್ದಾನೆ ಅಂದಾಗ ಆ ಶಿಕ್ಷಕರು ಕೊಡುವಂತ ಉತ್ತರ ಇದೆಯಲ್ಲ, ಅದು ಆ ದೇವರ ಸ್ಥಾನವನ್ನ ತೋರಿಸ್ತಾ ಇತ್ತು. ಎಷ್ಟೋ ಜನರು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಊದಿನ ಕಡ್ಡಿ, ಅಂದ್ರೆ ನಾವು ಅಗರಬತ್ತಿ ಅಂತ ಹೇಳ್ತೀವಿ, ಊದು ಕಡ್ಡಿಯನ್ನ ಹಿಡ್ಕೊಂಡು ಹೋಗಿ ಒಂದು ಐವತ್ತು ರೂಪಾಯಿದು ಕಾಯಿ, ತೆಂಗಿನಕಾಯಿಯನ್ನ ತಗೊಂಡೋಗಿ ದೇವರಿಗೆ ಹರಕೆಯ ರೂಪದಲ್ಲಿ, ಆ ನಾನು ಇದನ್ನೇನು ಕೊಡ್ತೇನೆ, ನೀನು ನನಗೆ ಇದನ್ನು ಕೊಡು, ಗಿವ್ ಅಂಡ್ ಟೇಕ್ ಪಾಲಿಸಿ ಮಾಡ್ಕೊಂಡಿದ್ದಾರೆ. ದೇವ್ರ ಮುಂದೆ ಹೋಗೋದು, ನಮಸ್ಕಾರ ದೇವ್ರೇ, ನೋಡು ಬಂದಿದ್ದೀನಿ, ಕಷ್ಟ ಇದೆ, ಆ ನನ್ನ ಮಗನ ನೌಕರಿ ಅಷ್ಟೇನ ಅಂತ ಹೇಳಿದ್ದೆ, ಹೋದ್ಸರ್ತಿ ಬಂದಾಗ ನೀನೇ ವರ ಕೊಟ್ಟಿದ್ದೆ, ಗಂಡು ಮಗ ಹೋಗುತ್ತೆ, ಈಗ ಮಗ ಆಗಿದ್ದಾನೆ, ಓದಾಗಿದೆ, ಎಜುಕೇಶನ್ ಮುಗ್ದಿದೆ, ಅವನಿಗೊಂದು ನೌಕರಿ ಸಿಗ್ತಲ್ಲ ಯಾ, ತಗೋ ಇನ್ನೂರು ರೂಪಾಯಿ ಕೊಡ್ತೀನಿ, ದಕ್ಷಿಣೆ ಹಾಕ್ತಾ ಇದ್ದೀನಿ, ಮತ್ತೆ ನಿನಗೆ ನಾಲ್ಕಲ್ಲ ನೂರು ಒಂದು ಈಡ್ಗಾಯಿನ ಹೊಡಿತೀನಿ, ಹೆಂಗಾದ್ರೂ ಮಾಡಯ್ಯ, ಈ ತಿಂಗಳಲ್ಲಿ ನನ್ನ ಮಗನಿಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಬರಬೇಕು. ಅವ್ರು ನನ್ನ ದೇವ್ರ ಅನ್ಕೊಂಡಿದ್ದೀರೋ ಅಥವಾ ನಿಮ್ಮ ಮನೆ ಕೆಲಸದವನ ಅವನು? ಹೋಗಿ ನೀವು ಗಿವ್ ಅಂಡ್ ಟೇಕ್ ಪಾಲಿಸಿ ಮಾಡ್ಕೊಂಡ ತಕ್ಷಣ ನೀವು ಒಂದು ಇನ್ನೂರು ರೂಪಾಯಿ ಖರ್ಚು ಮಾಡಿ ಅವನಿಗೆ ದಕ್ಷಿಣೆ ಹಾಕಿ ಒಂದು ಇನ್ನೂರು ಕಾಯಿನ ಅವನ ಈಡ್ಗಾಯಿ ಹೊಡೆದ್ ಬಿಟ್ರೆ ದೇವ್ರ ನಿಮ್ಮಲ್ಲಿ ಆ ಸಕಾರ ಭಾವನೆಯನ್ನ ತೋರಿಸಿ, ಆಯ್ತಪ್ಪ ಬಂದಿದ್ಯಾ, ನಾನು ವರ ಕೊಡ್ತೀನಿ, ತಥಾಸ್ತು, ನಿನ್ನ ಮಗನಿಗೆ ನೌಕರಿ ಆಗ್ಲಿ, ಹ ಹೇಳ್ಬಿಡ್ತಾನೆ. ಶೀಘ್ರಮೇವ ಸರ್ಕಾರಿ ನೌಕರಿ ಪ್ರಾಪ್ತಿರಸ್ತು. ಆಗತ್ತಾ ಅದು? ಒಂಚೂರು ಪಾಸಿಟಿವ್ ಆಗಿ, ಅಂದ್ರೆ ಪ್ರಾಕ್ಟಿಕಲಿ ಥಿಂಕ್ ಮಾಡಿ ನೋಡೋಣ. ನೀವು ಏನನ್ನ ಕೊಡ್ತಿದ್ದೀರೋ ಭೌತಿಕ ವಸ್ತುಗಳ ಆರಾಧಕ ಅಥವಾ ಭೌತಿಕ ವಸ್ತುಗಳನ್ನ ಆತ ಬಯಸ್ತಾ ಇಲ್ಲ ನಿಮ್ಮಿಂದ. ನಿಮ್ಮಿಂದ ಮಾನಸಿಕವಾಗಿ ನಿಮ್ಮನ್ನ ಮಾನಸಿಕತೆಯಿಂದ ದೇವರ ಬಳಿ ಕರೆಯೋದಕ್ಕೆ ಇಷ್ಟ ಇಷ್ಟಪಡ್ತಾನೆ ದೇವರು. ಅದು ಯಾವುದೇ ನಿಮ್ಗೆ ಅರ್ಥ ಆಗಲ್ಲ. ಯಾಕೆಂದ್ರೆ ಮತ್ತೆ ಇದು ಏ ನೀನು ಎಲ್ಲಿಗೆ ಹೋಗ್ತೀಯ ಅಂತ ಗೊತ್ತು ನನಗೆ, ಮುಂದಿನ ಟಾಪಿಕ್ ಗೊತ್ತು, ಮತ್ತೆ ನೀ ಕರ್ಮಕ್ಕೆ ಹೋಗ್ತೀಯ. ಹೌದು, ಕರ್ಮ ಅನ್ನೋದು ಎಲ್ಲದರಲ್ಲೂ ಕೂಡ ಡಿಪೆಂಡ್ ಆಗಿರುತ್ತೆ. ನೀವು ಯಾವ್ದನ್ನ ಗಳಿಸ್ತೀರೋ ಯಾವ್ದನ್ನ ಕಳ್ಕೊಂತೀರೋ ಎಲ್ಲದರ ಮೂಲ ಮೂಲ ಮಾನದಂಡವೇ ಕರ್ಮ ಆಗಿರುತ್ತದ. ಸುಮ್ಮನೆ ಅವ್ರು ಅದು ಒಬ್ಬ ಸೂಫಿ ಸಂತ ಹಾಡ್ತಾನೆ, ಹೇಳ್ತಾ ಇರ್ತಾನೆ, ಅಗರ್ ಆ ಮುಜೆ ಯಹಾ ಪೀನೆ ನಹೀ ದಿಯಾ ತೋ ಮೈ ಮಸ್ಜಿದ್ ಮೇ ಜಾಕರ್ ಬೈಠ್ ಕರ್ ಪಿಯೂಂಗಾ, ವರ್ನಾ ಭಗವಾನ್ ಕಿಧರ್ ನಹೀ ಉಧರ್ ಜಾಗ ದಿಖೋ ಮೈ ಉಧರ್ ಜಾಕೆ ಪಿಯೂಂಗಾ ಅಂತ ಹೇಳ್ತಾನೆ. ಅಂದ್ರೆ ನಾನು ಮಸ್ಜಿದ್ ಒಳಗಡೆ ಹೋಗಿ ಕೂತ್ಕೊಂಡು ಕುಡಿತೀನಿ, ಒಂದ್ ವೇಳೆ ನಿಮಗೆ ದೇವರು ಎಲ್ಲಿಲ್ಲ ಅನ್ಸುತ್ತೋ ಅಲ್ಲಿಗೆ ನನ್ನನ್ನು ಕಳಿಸಿ ನಾನು ಅಲ್ಲಿ ಹೋಗಿ ಕೂತ್ಕೊಂಡು ಕುಡಿತೀನಿ ಅಂತ ಹೇಳ್ತಾನೆ. ಅವನಿಗೆ, ಆ ಸಂತನಿಗೆ ಕೂಡ ಅಷ್ಟೊಂದು ನಾಲೆಜ್ ಇದೆ. ನಾವು ನೀವು ಆಧುನಿಕ ಯುಗದಲ್ಲಿ ಬದುಕ್ತಾ ಇದ್ದೀವಿ, ಆಧುನಿಕ ಭಾರತದಲ್ಲಿ ಬದುಕ್ತಾ ಇದ್ದೀವಿ, ನಮಗೊಂದು ನುಡಿಗಟ್ಟುಗಳಿದ್ದಾವೆ, ಅಂದ್ರೆ ನಮಗೊಂದು ನೆಲೆಗಟ್ಟುಗಳಿದ್ದಾವೆ, ನಮಗೆ ಪೂರ್ವಜರು ಬಿಟ್ಟೋಗಿರುವಂತಹ ಪುರಾತನ ಗ್ರಂಥಗಳಿದ್ದಾವೆ, ಎಲ್ಲವನ್ನ ಓದ್ತೀವಿ, ಎಲ್ಲವನ್ನು ಮನವರಿಕೆ ಮಾಡ್ಕೊಳ್ತೀವಿ, ಎಲ್ಲವನ್ನು ತಲೆಯಲ್ಲಿ ಅದಿಮಿಟ್ಕೊಂಡಿದ್ದೀವಿ.
ಯಾರಾದ್ರೂ ಹೋಗಿ ಈ ನಾಸ್ತಿಕರು ಆಸ್ತಿಕರು ಬೇರೆ ಬಂದಿದ್ದಾರೆ ಈಗ. ಆಸ್ತಿಕತೆ ನಾಸ್ತಿಕತೆಗೂ ಒಂದು ಅಡ್ಡಗೆರೆ ಇದೆ ಅಷ್ಟೇ. ನಾಸ್ತಿಕರು ಯಾರು? ದೇವರನ್ನ ಬೈಯುವವರು. ಆಸ್ತಿಕರು ಯಾರು? ಹೋಗಿ ಅವ್ರ ಮುಂದೆ ಕೈ ಮುಕ್ಕೊಂಡು ನಿಂತು ಕಾಯಿ ಕಂಬಳಿಗಳನ್ನ ಕೊಟ್ಟು ಹೂವಿನ ಕಡ್ಡಿಯನ್ನು ಹಚ್ಚಿ ತಮ್ಮ ಹರಕೆಗಳನ್ನ ಆರೈಕೆ ಅಂದ್ರೆ ಆಸೆಗಳನ್ನ ಹರಕೆ ಮೂಲಕ ಕೇಳುವಂಥದ್ದು. ಇಲ್ಲಿ ಏನ್ ವ್ಯತ್ಯಾಸ ಇದೆ? ನಾಸ್ತಿಕನಾಗುವುದು ಉತ್ತಮನೋ ಆಸ್ತಿಕನಾಗುವುದು ಉತ್ತಮ? ಆಸ್ತಿಕನಾಗಿ ನೀನು ಮೃದು ಮೃದು ಸ್ವಭಾವದಿಂದ ಆಸ್ತಿಕನಾಗಿಯೂ ಕೂಡ ನೀನು ಮನದಲ್ಲಿ ಏನ್ ಇಟ್ಕೊಂಡಿದ್ಯಾ? ಬರೀ ಬಯಕೆಯನ್ನೇ ಬಯಸ್ತಾ ಇದ್ದ ಹೊರತು ಅವನು ನಾಸ್ತಿಕನಾಗಿದ್ದಾನೆ, ಅವನು ಆಸ್ತಿಕನು ನಾಸ್ತಿಕ ನಾಸ್ತಿಕನಾಗಿ ಬೈತಾ ಇದ್ದಾನೆ ಅಂತಂದ್ರು ಕೂಡ ಕೊನೆಯ ಹಾದಿ ಅಯ್ಯೋ ದೇವ್ರೇ ಹಿಂಗ್ ಮಾಡ್ಬಿಟ್ಟಲ್ಲ, ಯಾಕೆ ಬರುತ್ತೆ? ಎಷ್ಟೋ ಕೋಟಿಗೆ ಸಾಲ್ಬಹುದು, ಕೋಟಿಗೆ ಬಾಳಬಹುದು ಅಂತ ವ್ಯಕ್ತಿ ಜೀವನ ಪರ್ಯಂತ ನಾನು ದೇವರನ್ನ ನಂಬಲ್ಲ, ನನಗೆ ಆ ದೇವ್ರ ಮೇಲೆ ನಂಬಿಕೆ ಇಲ್ಲ, ನಾನು ಸೆಕ್ಯುಲರು ನಾನು ಸೆಕ್ಯುಲರು ನಾನು ಸೆಕ್ಯುಲರು ನಾನು ಸೆಕ್ಯುಲರು ಅಂತಾನೆ ಇರ್ತಾನೆ. ಪದೇ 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 ಅಡ್ಡ ಗೋಡೆ ಮೇಲೆ ದೀಪ ಇಡ್ತಾ ಇರ್ತಾರೆ, ದೇವರನ್ನ ನಂಬೋದೇ ಇಲ್ಲ. ಕೊನೆಗೊಂದಿನ ತನ್ನ ಮಡದಿಗೋ ಅಥವಾ ಮಕ್ಕಳಿಗೋ ಇನ್ನೇನೋ ಒಂದು ಬರಬಾರ್ದಂತ ಕಷ್ಟ ಬಂತು ಅಂದ್ರೆ ಯಾರು ಹೇಳೋದೇ ಬೇಡ, ಅದು left hand right hand automatic ಆಗಿ ಜೋಡಿಸ್ಕೊಳ್ತಾನೆ, ಬರ್ತಾನೆ, ಕೇಳ್ಕೊಂತಾನೆ. ಲೆಫ್ಟ್ ಅಲ್ಲಿ ಕರ್ಮ ಮಾಡಿದೀನಿ, ರೈಟ್ ಅಲ್ಲಿ ಒಳಿತನ ಮಾಡಿದೀನಿ, ಎರಡನ್ನೂ ಸೇರಿಸ್ತಾನೆ. ಅವಾಗ ಕೈ ಜೋಡಿಸ್ಕೊಂಡು ದೇವ್ರ ಹತ್ರ, ಅಯ್ಯೋ ದೇವ್ರೇ ನಾನು ಅವಾಗ ಅಂದಿದ್ದೀನಿ, ಆದ್ರೆ ಮನಸ್ಸಲ್ಲಿ ಪಶ್ಚಾತ್ತಾಪ ಪಡ್ತಾ ಇದ್ದೀನಿ. ಕರ್ಮದ ಮುಂದೆ ಪಶ್ಚಾತ್ತಾಪ ಕೆಲಸ ಮಾಡುತ್ತಾ ಇಲ್ವಾ? ಕರ್ಮ ಮಾಡಿ ಪಶ್ಚಾತ್ತಾಪ ಪಟ್ಕೊಂಡ್ರೆ ನಿಮ್ಮ ಮೋಕ್ಷದ ಹತ್ರ ಅಂದ್ರೆ ನಿಮ್ಮ ಕರ್ಮದ ಕೆಲ ಈ ಪಾಪ ಕೃತ್ಯಗಳಿರ್ತಾವಲ್ಲ ಕರಗುತ್ತವೆ. ಅದನ್ನ ಪುರಾತನ ಗ್ರಂಥಗಳಲ್ಲಿ ಕೂಡ ಹೇಳ್ತಾರೆ, ನೀನ್ ಕರ್ಮ ಮಾಡಿ ಪಶ್ಚಾತ್ತಾಪನೂ ಪಡ್ಲಿಲ್ಲ ಅಂದ್ರೆ ನಿನ್ ಕರ್ಮದ ಲೆಕ್ಕ ನಿನ್ ಬೆನ್ನಲ್ಲಿ ಇರುತ್ತಾ ಇರುತ್ತು. ಇವ್ರು ನಾಲ್ಕು ಜನರ ಮುಂದೆ ಮಾತನಾಡಲ್ಲ, ಒಳಗೊಳಗೆ ಅಯ್ಯೋ ನಾನು ಹಂಗ್ ಅಂದ್ಬಿಟ್ಟೆ ಹಿಂಗ್ ಅಂದ್ಬಿಟ್ಟೆ. ಎಷ್ಟು ಉದಾಹರಣೆ ಕೊಡ್ಬೋದು ನಾನು ಇದಕ್ಕೆ? ಸಾವಿರಾರು ಜನರ ಉದಾಹರಣೆಯನ್ನು ಕೊಡ್ಬೋದು. ಆದ್ರೆ ಇವತ್ತಿನ ವಿಷಯ ಇರುವಂತದ್ದು ದೇವರು ಎಲ್ಲಿದ್ದಾನೆ ಅಂತ ಹುಡುಕುವಂಥದ್ದು. ಆಯ್ತು, ಆ ಮಗುವಿನ ಮಾತಿಗೆ ಶಿಕ್ಷಕರು ಉತ್ತರ ಕೊಡ್ತಾರೆ. ನೋಡಪ್ಪ, ನಿನ್ನ ತಲೆಯಲ್ಲಂತೂ ದೇವರು ನಿನ್ನನ್ನು ನೋಡ್ತಿದ್ದಾನೆ ಅನ್ನುವಂಥದ್ದಂತೂ ನಿನಗೆ ಮನವರಿಕೆ ಆಗಿದೆ. ಆಯ್ತು, ಹಾಗಾದ್ರೆ ದೇವರನ್ನ ಯಾವ ರೂಪದಲ್ಲಿ ನೋಡ್ತೀಯ ನೀನು? ಆ ಮಗು ಹೇಳ್ತದೆ, ಎಷ್ಟ್ ಚಂದ ಹೇಳ್ತದ ಅಂತಂದ್ರ, ನಿರ್ವಿಕಾರ ನಿರ್ಭಾವ, ಆ ಅವನಿಗೆ ಆ ಆಕೃತಿ ಇಲ್ಲ, ನೆರಳು ಇಲ್ಲ, ಅವನಿಗೆ ಮನೋ ಅಂದ್ರೆ ಮನೋಕಾಮನೆಗಳಿಲ್ಲ, ಅವನಿಗೆ ಅವನ ಮನಸ್ಥಿತಿ ಅಂದ್ರೆ ಮನೋಕಾಮನೆ ಗುಣಗಳೇ ಇಲ್ಲ ಅಂದ್ಮೇಲೆ ಅವನನ್ನು ಯಾವ ರೀತಿ ಕಾಣ್ತೀಯ ಅಂತ ಅಂತ ಕೇಳಿದಾಗ ಮಗು ಹೇಳ್ತದ, ನೋಡ್ರಿ ಆ ನಾನು ಉಸಿರಾಡ್ತಾ ಇದ್ದೀನಲ್ಲ, ಇದು ಕೂಡ ದೇವರೇ ಅಲ್ವೇನ್ರಿ ಸರ್ ಅಂತ ಕೇಳ್ತಾನೆ ಮಗು. ಅವಾಗ ಗುರುಗಳು ಹೇಳ್ತಾರೆ, ನಾನ್ ಪಾಠ ಮಾಡಿದ್ದಕ್ಕೂ ಸ್ವಾರ್ಥಕ ಆಯ್ತಯ್ಯ, ನೀನ್ ಉಸಿರಾಡ್ತಾ ಇದೆಯಲ್ಲ, ನಿನ್ನಲ್ಲಿ ಇದೆಯಲ್ಲ ಅದೊಂದು ಆತ್ಮ ವಂಚನೆ, ಅಥವಾ ನಿನ್ನಲ್ಲಿ ಇದೆಯಲ್ಲ ಆತ್ಮ, ಅಥವಾ ದೇಹದಲ್ಲಿ ಒಂದು ನಿನ್ನ ಈ ದೇಹಕ್ಕೆ ಶಕ್ತಿಯನ್ನು ಕೊಟ್ಟಿದೆಯಲ್ಲ ಆ ಎನರ್ಜಿ, ಪಾಸಿಟಿವ್ ಎನರ್ಜಿ, ಅದೇ ದೇವರು. ಅದಕ್ಕಿಂತ ಹೆಚ್ಚಿಗೆ ಯಾಕೆ ಹೋಗ್ತೀಯ ನೀನು ಹೊರಗಡೆ? ನೀನ್ ಮಾಡ್ತಾ ಇರುವಂತ ನಿನ್ನ ಕರ್ಮ ನಿನಗೆ ಅಂದ್ರೆ ನಿನ್ನ ಒಳಗಡೆ ಇರುವಂತ ಈ ಮೈಂಡ್ಗೆ ಅಂದ್ರೆ ನಿನ್ನ ಆತ್ಮಕ್ಕೆ ಗೊತ್ತಿದೆ ತಾನೆ ಅದು ತಪ್ಪು ಅಂತ ಸಾವಿರ ಬಾರಿ ಒತ್ತಿ ಒತ್ತಿ ಹೇಳ್ತಾ ಇರ್ತದೆ. ಇದನ್ನ ಮಾಡ್ಬೇಡ, ನಾಲ್ಕು ಜನ ಹಿಂಗಂತಾರೆ, ಇದನ್ನ ಮಾಡ್ಬೇಡ, ನಿನ್ನ ನಿನ್ನ ಮುಂದಿನ ಪೀಳಿಗೆ ಹಿಂಗಾಗೋಗುತ್ತೆ, ನಿನ್ನ ಮೋಕ್ಷದ ಕಡೆ ಹೋಗುವಂತ ನಿನ್ನ ಪ್ರಯಾಣ ಏನಿದೆ ಅಡ್ಡದಲ್ಲೇ ನಿಂತ್ಕೊಳ್ತದೆ ಅಂತ ಹೇಳ್ತಾ ಇರ್ತದ ಅದು. ಆದ್ರೆ ಇದೊಂದಿದೆಯಲ್ಲ ಹೊರಗಡೆ ಇರುವಂತದ್ದು ಕಾನ್ಸಿಯಸ್, ಇದು ಹಠ ಹಠ ಮಾಡ್ತಾ ಇರ್ತದ.
ಯಾವನ್ ಬಂದ್ರೆ ಏನ್ ಗುರು, ಒಳಗಡೆ ತಾನೆ, ನನ್ನ ಒಳಗಡೆ ತಾನೆ, ನನ್ನ ಆತ್ಮ ನನ್ನ ನೋಡ್ತಾ ಇದೆ ತಾನೆ, ಬೇರೆಯವ್ರು ನೋಡ್ತಿಲ್ವಲ್ಲ ಬಿಡು. ಪಾಪ ಆದ್ರೇನು ಕರ್ಮ ಆದ್ರೇನು ಮಾಡನ್ವಂತೆ, ಮುಂದೆ ಬಂದ್ರೆ ಅನುಭವಿಸುವನಂತೆ. ಹೆಂಗೋ ಬಂದ್ ಅರವತ್ತಕ್ಕೆ ನಿಂತಿದೀವಿ, ಇಪ್ಪತ್ತೈದಕ್ಕೆ ಹೋದ್ರೇನು ಮೂವತ್ತಕ್ಕೆ ಹೋದ್ರೇನು ಮಾಡೋದು ಅಷ್ಟೇ. ಈ ದುರ್ಬುದ್ಧಿ ಈ ದುರ್ಬುದ್ಧಿಯನ್ನ ಮನ್ಸಲ್ಲಿ ಇಟ್ಕೊಂಡು ಎಲ್ಲವನ್ನೂ ಮಾಡ್ತಾ ಇರ್ತೀವಿ. ಮತ್ತೆ ಕೊನೆಗೇನು ಅನ್ನೋದು, ದೇವ್ರು ಸರಿ ಇಲ್ಲ ಗುರು, ದೇವ್ರು ಸರಿ ಇಲ್ಲ, ನನ್ಗೆ ಅದೃಷ್ಟನೇ ಇಲ್ಲ ಬಿಡು ಗುರು, ದೇವ್ರು ನನಗೆ ಲಕ್ಕೆ ಕೊಟ್ಟಿಲ್ಲ ಗುರು. ಕೊಟ್ಟಿದ್ದ, ಕೊಟ್ಟಿರ್ತಾನೆ ಎಲ್ರಿಗೂ ಅವ್ರದೇ ಆದಂತ ಕೆಲ ಲಕ್ಕುಗಳು ಅದೃಷ್ಟಗಳು ಅವ್ನು ಕೊಟ್ಟೇ ಬಿಟ್ಟಿರ್ತಾನೆ. ನಿಮ್ಗೆ ಲಕ್ಕಿ ಸ್ಟೋನ್ಗಳನ್ನು ಅವನು ಕೇಳೇ ಕಲ್ಸಿರ್ತಾನೆ, ನಿಮ್ಗೆ ಕರ್ಮದಲ್ಲೇ ನಿಮ್ಗೆ ಬರ್ದಿರ್ತಾನೆ. ಆದ್ರೆ ಅಲ್ಲಿ ಬರ್ತಿರ್ತೀವಲ್ಲ, ದೇವರ ಹೆಸರಲ್ಲಿ ಮಾಡುವಂತ ಪಾಪ ಕೃತ್ಯಗಳಿದಾವಲ್ಲ, ಅವನ್ನೆಲ್ಲ ನೀವೆಲ್ಲಿರ್ತೀರಿ, ಮರ್ತಿದ್ದೀರ ಅವನ? ಹಾ, ಇವಾಗ ನೋಡ್ತಾ ಇದ್ದೀನಲ್ಲ ನಾನು ಸೋಷಿಯಲ್ ಮೀಡಿಯಾಗಳಲ್ಲಿ ದೇವ್ರು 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 ಅಂತ ನಂಬಿಸ್ತಾ ಇದ್ದೀರಲ್ಲ ಅಲ್ರಯ್ಯ. ಹಸಿ ಖಾರವನ್ನು ಅರೆದು ದೇವರಿಗೆ ಮೆತ್ತಿದ್ರೆ ನಿಮ್ಮ ಬೆನ್ನಿ ಹಿಂದೆ ಮಾಡುವಂತ ಯಾರಾದ್ರೂ ಆ ಮೌಢ್ಯಗಳು, ಅವು ಯಾವ ಮೌಢ್ಯಗಳನ್ನ ನಿಮ್ಮ ಬೆನ್ನಿ ಹಿಂದೆ ನಿಂತ್ಕೊಂಡು ಯಾರಾದ್ರೂ ಮಾಡ್ತಿದ್ದಾರೆ ಅಂತಂದ್ರೆ ಕಳೆದೋಗುತ್ತಂತೆ. ಹಸಿ ಖಾರ ಅಲ್ಲ, ಒಣ ಖಾರ, ಸಾರಿ ಒಣ ಖಾರ ಒಂದು ಕೆಜಿಗೆ ನಾನೂರು ಮುನ್ನೂರು ರೂಪಾಯಿ ಬೀಳ್ತದ. ಹಾ, ಎರಡೆರಡು ಕೆಜಿ ತರ್ಸೋದು, ಅರಿಯೋದು, ಅದನ್ನ ದೇವ್ರಿಗೆ ಲೇಪನ ಮಾಡುವಂಥದ್ದು. ದೇವ್ರಂತ ತಿಳ್ಕೊಂಡಿದ್ದೀರೋ ಅಥವಾ ಅದನ್ನೇನು ಮೃಗ ಅಥವಾ ಅದೇನಾದ್ರೂ ತಿಳ್ಕೊಂಡಿದ್ದೀರೋ ಅವ್ರಿಗೆ? ಅಂದ್ರೆ ದೇವ್ರು ಅಂತ ನಾವು ಸಾತ್ವಿಕ ಭಾವನೆಯಿಂದ ಅವ್ರನ್ನ ನೋಡ್ತಿದ್ವಿ ಅಂತಂದ್ರೆ ಆಯ್ತಪ್ಪ ದೇವ್ರಿಗೆ ಬೇಡ, ದೇವ್ರ ಜಾಗದ ನಿನ್ನನ್ನೇ ದೇವ್ರು ಅಂತ ಕೈ ಮುಗಿತೇನೆ ನಾನು. ಯಾರ ಅದನ್ನ ಮಾಡಿಸಿದ್ರಲ್ಲ ಆಯ್ತು, ನೀವೇ ಈಗ ಯಾರು ಒಣಕಾರವನ್ನ ನೀವು ದೇವರಿಗೆ ಮೆತ್ತಿಸಿ ಆ ದೇವರಿಂದ ನೀವು ಫಲ ಪಡ್ಕೊಳ್ತಾ ಇದ್ದೀರಲ್ಲ, ನಿಮ್ಮನ್ನೇ ದೇವ್ರು ಅಂತ ಹೇಳ್ತಾ ಇದ್ದೀನಿ. ಆ ಮೂರ್ತಿಯನ್ನ ತೆಗೆದಾಕ್ಬಿಡೋಣ. ಮೂರ್ತಿಯಲ್ಲಿ ದೇವರಿಲ್ಲ ಅಂತ ನನಗೂ ಗೊತ್ತು, ನಿಮಗೂ ಗೊತ್ತು. ಆ ಮೂರ್ತಿಯನ್ನು ಸರ್ಸೋಣ, ಆ ಮೂರ್ತಿ ಜಾಗದಲ್ಲಿ ನಾನು ನಿಮ್ಮನ್ನ ನಿಲ್ಲಿಸ್ತೀನಿ. ಆ ನಾಲ್ಕು ಕೆಜಿ ಒಣಖಾರವನ್ನು ಅರಿತಿರಲ್ಲ, ಅದನ್ನ ನಿಮ್ಮ ಮೈಗೆ ಬಳಿತೀವಿ, ನೀವು ನಮ್ಮ ಕರ್ಮವನ್ನು ತೊಳೆದ್ಬಿಡಿ ನೋಡೋಣ. ಆಗ್ತದ? ಆಗ್ತದ ನಿಮ್ ಕೈಲಿ? ಇಲ್ಲದೆ ಇರೋ ದೇವರನ್ನ ಸೃಷ್ಟಿ ಮಾಡಿಕೊಂಡು ನಮ್ಮಲ್ಲಿರುವಂತ ದೇವರನ್ನ ಆತ್ಮದಲ್ಲಿರುವಂತ ಆತ್ಮಸಾಕ್ಷಿಗೂ ಸುಳ್ಳು ಹೇಳಿ ಸಾವಿರಾರು ಜನಗಳ ಮುಂದೆ ನಿಂತ್ಕೊಂಡು ಇಲ್ಲಿ ದೇವರಿದ್ದಾನೆ, ಇದು ದೇವರು, ಇದು ದೇವರ ವಿಗ್ರಹ, ಇಲ್ಲಿ ಕರ್ಮ ಕಷ್ಟ ಪಾಪ ಅನಿಷ್ಟಗಳನ್ನ ತೊಳಿತಾನೆ, ಈ ದೇವರಿಗೆ ಅಷ್ಟೊಂದು ಮಡಿವಂತಿಕೆ ಇದೆ, ಯಾಕ್ರಯ್ಯ ಬೇಕು? ಈಗಂತೂ ಬೇಡ. ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಿದಿನಾನು ನನ್ ನನ್ನ ಹಂಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಹಂಗೆ ಸ್ವೈಪ್ ಮಾಡ್ತಾ ಇದ್ರೆ ಬರ್ತದೆ ಆ ನಮ್ಮ ದೇವರು, ದೇವರ ಹೆಸರುಗಳನ್ನೆಲ್ಲ ನಾನು ತಗೊಳಕ್ ಹೋಗಲ್ಲ. ಯಾಕಂದ್ರೆ ಇಲ್ಲಿ ದೇವರು ಪ್ರತಿಯೊಂದು ದೇವರ ಹಿಂದೆ ಒಂದೊಂದು ಜನಾಂಗಗಳಿದ್ದಾವೆ. ಹಂಗಾಗಿ ನಾನು ಇಂಥವ್ರನ್ನ ಇಂಥವ್ರನ್ನ ಅಂತ ಬೆಟ್ಟು ಮಾಡಿ ತೋರಿಸಿ ಭೇದ ಭಾವ ಮಾಡೋಕ್ಕಾಗಲ್ಲ. ದೇವರು ಅಂದ್ರೆ ಒಂದೇ ದೇವರು, ಅದು ಒಂದೇ, ಹೆಣ್ಣು ಗಂಡು ಒಂದು ದೇವರು, ಸೃಷ್ಟಿಕರ್ತ ಒಬ್ಬನೇ. ಆ ಸೃಷ್ಟಿಕರ್ತನಿಗೆ ನಾನು ಮಾತನಾಡ್ತಾ ಇರುವಂತದ್ದು. ಇನ್ನೇನು ಅಲ್ಲಿ ಹೋದ ತಕ್ಷಣ ಒಣ ಖಾರ ಅಷ್ಟೇ ಬಿರಿದ್ರೆ ಆಗಲ್ಲ. ಮತ್ತೆ ಅವ್ರಿಗೆ ಎಷ್ಟು ಪೀಸ್ ಕೇಳ್ತಾರೆ ಅಷ್ಟು ಕೊಡ್ಬೇಕು. ಹತ್ತು ಸಾವಿರ ಅಂದ್ರೆ ಹತ್ತು ಸಾವಿರ, ಹದಿನೈದು ಸಾವಿರ ಅಂದ್ರೆ ಹದಿನೈದು ಸಾವಿರ ಕೊಡ್ಬೇಕು. ಆಗಿಲ್ಲ ಅಂದ್ರೆ ಅವ್ರು ಮಾಡಿರೋ ಆಚಾರದಲ್ಲೇ ಏನೋ ತೊಂದರೆ ಆಗಿದೆ. ನೀವು ಒಳ್ಳೆ ಮನಸ್ಸು ಇಟ್ಕೊಂಡು ಮಾಡ್ಲಿಲ್ಲ, ನೀವು ಕೆಟ್ಟ ಮನಸ್ಸು ಇಟ್ಕೊಂಡು ಮಾಡಿದ್ರಿ, ಆಗೋದೇನೋ ಆಗೋಗಿದೆ, ಎಲ್ಲವನ್ನು ಮಾಡ್ತಿದ್ದೀರಿ. ಆದ್ರೆ ಮತ್ತೆ ಎಲ್ಲಿಡೋದು ತಂದು ದೇವ್ರ ಮೇಲೆ ಇಡುವಂಥದ್ದು. ಅವನು ಅವನ್ ಬಿಡ ಕಲ್ಲಲ್ವಾ ಮೂರ್ತಿ ತಾನೇ, ಅದಕ್ಕೇನಾಗುತ್ತೆ? ಕಲ್ಗ ಅಂದ್ರೆ ಮೂರ್ತಿ, ದೇವ್ರ ಮೂರ್ತಿಗೆ ಹೋಗಿ ಲೇಪನ ಮಾಡ್ಬಿಟ್ರೆ ಏನಾಗೋಗ್ತದೆ?
ಯಾವಾಗ ಬ್ಯಾಡಿಗೆಯಲ್ಲಿ ಮೆಣಸಿನಕಾಯಿ ಬೆಲೆ ಕಡಿಮೆ ಆಯ್ತು, ನನಗೆ ಗೊತ್ತಾಗಿತ್ತು ಏನೋ ಒಂದು ಮುಂದೊಂದು ದಿನ ಈ ತರ ನಡೀತಿ ಅಂತ. ಬ್ಯಾಡಿಗೆಯಲ್ಲಿ ಮೆಣಸಿನಕಾಯಿ ರೇಟ್ ಕಡಿಮೆ ಆಯ್ತು, ನೂರ ಎಂಬತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ, ಎಂಬತ್ತು ರೂಪಾಯಿ, ನೂರು ರೂಪಾಯಿ ಬಂದ್ ಬಿತ್ತು, ದೇವ್ರ ಹೆಸರಲ್ಲಿ ಇದು ಒಂದು ಆಗೋಗುತ್ತೆ ಅಂತ ಅನ್ಕೊಂಡಿದ್ದೆ ನಾನು. ಆಗದೇ ಆಗೋಯ್ತು, ಆಗೋಯ್ತು ಅದು. ಇವಾಗ ದೇವ್ರ ಹತ್ರ ಇಲ್ಲಿ ಎಂಬತ್ತು ರೂಪಾಯಿ ಕೊಟ್ಟು ಖರೀದಿ ಮಾಡೋ ಮೆಣಸಿನಕಾಯಿನ ಅಲ್ಲಿ ಮುನ್ನೂರು ರೂಪಾಯಿ ಕೆಜಿ ತಗೊಂಡು ಅರ್ದು ತಗೊಂಡು ಹೋಗಿ ಮೆತ್ತಬೇಕು ಅದಕ್ಕೆ ದೇವರಿಗೆ. ಅದನ್ನ ಮಾಡೋ ಬದ್ಲಿ ಮಾನಸಿಕವಾಗಿ ಸದೃಢರಾಗಿ, ನಮ್ಗೆ ಯಾವುದೂ ತೊಂದರೆ ಇಲ್ಲ, ಆತ್ಮದಲ್ಲಿರುವಂತ ದೇವ್ರನ್ನ ನಂಬ್ಕೊಳ್ಳಿ, ಆತ್ಮ ಹೇಳುವಂತ ಮಾತನ್ನ ಕೇಳಿ, ಕರ್ಮದತ್ತ ಒಳ್ಳೆಯ ಕರ್ಮಗಳನ್ನ ಮಾಡ್ಕೊಂಡ್ರೆ ನಿಮ್ಗೆ ಯಾವ ಅನಿಷ್ಟಗಳು ಬಂದು ಒದಗ್ತಾವ್ರಿ? ನೀವು ಮನ್ಸಲ್ಲಿ ನಾಲ್ಕು ಜನ ಚುಸ್ತಾ ಇರ್ತೀರಾ, ಮತ್ತೆ ಹೊರಗಡೆಯಿಂದ ಒಂದಿಬ್ರು ಜನ ಚುಚ್ಚಿರ್ ನಿಮ್ ಮನಸ್ಸು ತಡ್ಕೊಳ್ಳಲ್ಲ. ಮನ್ಸಲ್ಲಿ ಚುಸ್ತಾ ಇರ್ತೀರಾ ಕೂತ್ಕೊಂಡು ನೀವು, ಅವನ್ಗೆ ಹಂಗಾಯ್ತು, ಹಂಗಾಗ್ಲಿ ಹಿಂಗಾಗ್ಲಿ. ಶಾಪಗಳು ಹಂಗಿಂಗಿರಲ್ಲ, ಮನ್ಸಲ್ಲಿ ಹೆಂಗ್ ಹೆಂಗ್ ಶಾಪ ಇರ್ತದ ಅಂತಂದ್ರೆ ಅವ್ನು ಯಾವಾಗ್ಲಾದ್ರೂ ಆಕ್ಸಿಡೆಂಟ್ ಆಗಿ ಅವ್ನ ಬಾಡಿ ಕೂಡ ಸಿಗ್ಬಾರ್ದು, ಆ ರೇಂಜಿಗೆ ಶಾಪ ಹಾಕ್ತಾ ಇರ್ತೀರ. ಅದೇ ಹೊರಗಡೆಯಿಂದ ನಿಮಗೆ ದೈಹಿಕವಾಗಿ ಯಾರೋ ಒಂಚೂರು ಪೆಟ್ಟು ಕೊಟ್ರು ಅಥವಾ ನಿಮ್ಗೆ ಏನೋ ಒಂಚೂರು ನೋವಾಯ್ತು ಅಂದ ತಕ್ಷಣನೇ ದೇವ್ರ ನೆನಪಿಗೆ ಬಂದ್ಬಿಡ್ತಾನೆ ನಿಮ್ಗೆ. ಮೊದಲು ನಿಮ್ಮ ಆತ್ಮದಲ್ಲಿ ಇದೇನಲ್ಲ, ಇದು ಆತ್ಮಸಾಕ್ಷಿ ಅನ್ನೋದಿದೆಯಲ್ಲ, ಇದಕ್ಕೆ ಸರಿಯಾಗಿ ನಡ್ಕೊಳ್ಳಿ, ಎಲ್ಲ ಒಳಿತೇ ಆಗ್ತದ. ಎಲ್ಲಿವರೆಗೂ ನಿಮ್ಮನ್ನ ನೀವು ಸ್ವಚ್ಛವಾಗಿ ಸುಭದ್ರವಾಗಿ ಒಳಿತನ್ನ ಕಾವು ಕಾಣ್ಕೊಳಕ್ ಆಗಲ್ವೋ ಅಲ್ಲಿವರೆಗೂ ಮತ್ ಪಕ್ ಪಕ್ಕದಲ್ಲಿ ನೀನ್ ಇನ್ನೊಂದು ನಾಲ್ಕು ಜನಕ್ಕೆ ಚುಚ್ತೀಯ, ಇನ್ನೊಂದು ನಾಲ್ಕು ಜನ ನಿನಗೆ ಚುಚ್ತಾರೆ, ನೀವಿಬ್ರು ಸೇರ್ಕೊಂಡು ಮತ್ತೊಂದ್ ನಾಲ್ಕು ಜನಕ್ಕೆ ಚುಚ್ಚ್ರಿ. ಕೊನೆಗೆ ಹೋಗಿ ಆ ದೇವ್ರ ಮುಂದೆ ನಿಂತ್ಕೊಂಡು ಒಣ ಮೆಣಸಿನ್ಕಾಯಿನ ಹರಿದು ಮೆತ್ತಿ ಹಚ್ಚಿ, ಆಯ್ತಪ್ಪ ನನ್ ತಪ್ಪಾಗೈತೆ, ಇದೊಂದ್ ಸರ್ತಿ ಬಂದಿದ್ದೀನಿ, ಇನ್ನೊಂದ್ ಸರ್ತಿ ಬಂದಾಗ ಮತ್ತೆ ಒಂದ್ ಹತ್ತು ಕೆಜಿ ಮೆಣಸಿನ್ಕಾಯಿ ತರ್ತೀನಿ, ಆ ಮೆಣಸಿನ್ಕಾಯಿ ಬೆಳೆದಿರೋನ್ಗೆ ಲಾಭ ಅನ್ನೋದು ಅಷ್ಟನೋ, ರೈತರು ಬೆಳೆದಿದ್ದಾರೆ, ರೈತರಿಗೇನು ಅನ್ಲಿಕ್ಕೆ ಆಗಲ್ಲ ಇಲ್ಲಿ. ಆ ಟೆಂಡ್ರ್ ಕರೆದವನು ಯಾರೋ ಮೆಣಸಿನ್ಕಾಯಿ ಮಾರುಕಟ್ಟೆಯಲ್ಲಿ ದರ ಇಳಿಸಿದ್ದೆ ಯಾಕೋ ಗೊತ್ತಿಲ್ಲ, ಬಟ್ ಏನೋ ಒಂದು ಉದ್ದೇಶದಿಂದ ಆಗ್ತಾ ಇದೆ, ಆಗೋಗಿದೆ. ಇದನ್ನೆಲ್ಲ ಪ್ರಮೋಟ್ ಮಾಡ್ತಿದ್ದೀರಲ್ಲ ನೀವು ಸೋಷಿಯಲ್ ಮೀಡಿಯಾಗಳಲ್ಲಿ. ಕೊನೆಗೆ ಪ್ರಶ್ನೆ ಕೇಳುವಂಥದ್ದು ಏನೋ, ಇವ್ರು ನಮ್ಮ ದೇವರು ಪ್ರತಿಷ್ಠಿತರು. ಒಳಗಡೆ ಒಳಗಡೆ ಮೊನ್ನೆ ಮೊನ್ನೆ ಶುರುವಾಗಿತ್ತು, ನೋಡ್ಬೇಕಿತ್ತು ನೀವು, ಅಬ್ಬಬ್ಬಬ್ಬಬ್ಬ. ಅಂದ್ರೆ ದೇವ್ರು ಇವ್ರ ಮನೇಲಿ ಸಾಕೊಂಡು ಕೂಳು ಹಾಕಿ ಅವ್ರಿಗೆ, ಅಂತ ಕೂಳು ಸಾರಿ ಊಟ ಹಾಕಿ ಅವ್ರಿಗೆ ಊಟ ಕೊಟ್ಟು ಇವ್ರ ಕೈಯಾಳ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಏ ನನ್ನ ದೇವ್ರು ಗ್ರೇಟು, ನನ್ನ ದೇವ್ರ ಹತ್ರ ಬಂದ್ರೆ ಹತ್ತು ದಿನದಲ್ಲಿ ನಿವಾರಣೆ. ಇನ್ನೊಬ್ಬ ಬರ್ತಾನೆ, ಏ ಅವನ ಹತ್ರ ಏನು ಹೋಗ್ತಾ, ಅವ್ನು ಇಪ್ಪತ್ತೊಂದು ಸಾವಿರ ತಗೋ, ನನ್ನ ಹತ್ರ ಹನ್ನೊಂದು ಸಾವಿರ ಕೊಡು, ನಾನು ಐದೇ ದಿನದಲ್ಲಿ ನಿವಾರಣೆ. ಮೆಣಸಿನ್ಕಾಯಿನ ಒಂಚೂರು ಜಾಸ್ತಿ ತರ್ಬೇಕಷ್ಟೆ. ಹಾ, ಲಿಂಬೆಹಣ್ಣು, ಮೆಣಸಿನ್ಕಾಯಿ, ಕಾಯಿ. ಇದು ಯಾಕೆ ಬಂತು ಅಂತಂದ್ರೆ ಈ ವಿಚಾರಗಳನ್ನ ದೇವ್ರು ಎಲ್ಲಿದ್ದಾನೆ ಅಂತ ಹೋದಾಗ್ಲೆಲ್ಲ ಈ ದೇವರುಗಳನ್ನ ತೋರಿಸಿ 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 ಈ ತರ ಮಾಡ್ತಿರ್ತಾರಲ್ಲ, ನಮ್ಮಂತವ್ರಿಗೆ ಅದು ಹಲ್ಟ್ ಆಗೋಗಿರುತ್ತೆ. ನಾವು ದೇವ್ರನ್ನವ್ರನ್ನ ಈ ನಾಲ್ಕು ಗೋಡೆ ಮಧ್ಯಾಹ್ನೋ ಅಥವಾ ಒಂದ್ ಮೂರ್ತಿಯಲ್ಲೋ ಅಥವಾ ಇನ್ಯಾವುದೋ ಒಂದ್ ಕಡೆ ಬಂಧಿಸಿಟ್ಟಿದ್ದ ಅದು ದೇವರು, ಅದು ದೇವರನ್ನ ಅಂತ ನಾನು ನಂಬಲ್ಲ. ಅದೊಂದು ಮೂರ್ತಿ, ಭಯಕ್ಕೋ ಭಕ್ತಿಗೋಸ್ಕರ ನೆಲೆಸಿರುವಂತ ದೇವರುಗಳವರು. ಅವರನ್ನ ಕೈ ಮುಗಿದ್ರೆ ಒಂದು ಒಳಿತಾಗ್ತದೆ, ಅಲ್ಲಿ ಒಂದು ಪಾಸಿಟಿವ್ ವೈಬ್ ಇರ್ತದೆ, ಅಲ್ಲಿ ಗಂಟೆ ಶಬ್ದ, ಘಂಟಾನಾದ, ಮಂತ್ರಘೋಷಣೆ, ಉಚ್ಚಾರಣೆ ಎಲ್ಲ ಅಲ್ಲಿಯ ವಾತಾವರಣವೇ ಅಷ್ಟು ಅಷ್ಟು ಚೆನ್ನಾಗಿರುತ್ತೆ. ಅದನ್ನ ನೀವೇನ್ ಮಾಡ್ಬಿಡ್ತೀರಾ, ಅಲ್ಲಿಗೆ ಹೋದ ತಕ್ಷಣ ಘಾಟ್ ಘಾಟ್ ಹೋದ ತಕ್ಷಣ ಕೆಮ್ಮು, ಅಲ್ಲಿ ಎಲ್ಲ ನೋಡ್ತಿರ್ತಾರೆ, ಅಲ್ಲಿ ಅಲ್ಲೊಬ್ಬನ ಹರಿತಾ ಇರ್ತಾನೆ, ಇಲ್ಲೊಬ್ಬನ ಹರಿತಾ ಹರಿತಾ ಇರ್ತಾನೆ. ಅದೇನೋ ಆ ದೇವಸ್ಥಾನನೋ ಅಥವಾ ಉಗ್ರಾಣವೋ ಅಥವಾ ನೀವೇನು ಅಡಿಗೆ ಮಾಡ್ತಿರುವಂತ ಕೋಣೆನೋ ಏನು ಗೊತ್ತಾಗಲ್ಲ.
ಇದು ಮೋಸ ತಾನೇ ಇದು. ಎದೆ ಮುಟ್ಕೊಂಡು ಹೇಳಿ ನೋಡೋಣ, ಯಾರಾದ್ರೂ ನಾನಿಲ್ಲಿ ಇಲ್ಲಿ ಒಂದು ಎರಡು ಮೂರು ಜನರ ಹೆಸರು ಹೇಳ್ಬೋದು, ನಾನು ಇಲ್ಲಿ ಹೇಳ್ತಾ ಹೇಳ್ಬಲ್ಲೆ, ಬೇಡ. ಯಾಕೆಂದ್ರೆ ನಾನ್ ನಿಮ್ಮನ್ನ ಚುಚ್ಚಿದ್ದೀನಿ ಅಂತಂದ್ರೆ ಈಗ ನನ್ನನ್ನ ಚುಚ್ಚಕ್ಕೆ ಹಿಂದೊಬ್ಬನ ಯಾವನ ರೆಡಿ ಇರ್ತಾನೆ, ಅದ್ ಬೇಡ. ನಾನು ಯಾರನ್ನೂ ಇಲ್ಲಿ ಸಾರ್ವತ್ರಿಕವಾಗಿ ಹೇಳ್ತಾ ಇದ್ದೀನಿ ನಾನು. ನಿಮ್ ಮನಸ್ಸಲ್ಲಿ ಎದೆ ಮುಟ್ಕೊಂಡು ಹೇಳಿ ದೇವ್ರು ಇದಾನೆ ಅಂತ ಅನ್ನೋದಾದ್ರೆ ತೋರಿಸಿ ನೋಡೋಣ ದೇವ್ರನ್ನ. ನಿರ್ವಿಕಾರ ಮನೋಭಾವದ ದೇವರನ್ನ ನೀವು ತೋರಿಸ್ತೀನಿ, ನಾನು ಒಪ್ಕೊಂತೀನಿ, ಅದು ನನ್ನಲ್ಲಿದೆ, ಹೋಗು ನೀನೇನ್ ತೋರ್ಸೋದಂತೀನಿ ನಾನು. ಆ ದೇವರ ಹೆಸರಲ್ಲಿ ಮಾಡೋದನ್ನ ಬಿಡಿ. ಇದು ಒಂದು ಇದೊಂದು ಪಾರ್ಟ್, ಇದೊಂದು ಪಾರ್ಟ್ ಇದು ಇದು ಈಗ ಏನೇ ನಡೀತಾ ಇದಲ್ಲ ಇದನ್ನ ಬಿಡೋಣ. ಹಾಗಾದ್ರೆ ಆ ಶಿಕ್ಷಕ ಕೇಳ್ತಾನೆ ಆ ವಿದ್ಯಾರ್ಥಿಯನ್ನ, ಆಯ್ತಪ್ಪ ನೀನು ಉಸಿರನ್ನೇ ದೇವ್ರು ಅಂತ ನಂಬ್ತೀಯ ಅಂತಂದ್ಮೇಲೆ ಆ ನಿಜವಾದ ದೇವ್ರು ಅಂತಕ್ಕಂಥವನು ನಿನ್ನ ಎದೆಲಿದ್ದಾನೆ ಅಂತ ಹೇಳ್ತೀಯ ಅಂದ್ಮೇಲೆ ಹಾಗಾದ್ರೆ ಆ ದೇವ್ರು ಹೇಳುವಂತ ಮಾತುಗಳೇನು? ಆಗ ಮಗು ಹೇಳ್ತದ, ನೋಡ್ರಿ ಸರ್, ನೀವು ನನ್ನ ಪಾಠ ಹೇಳಿದ್ದೀರಾ ದೇವ್ರು ನೋಡ್ತಿದ್ದಾನೆ ಅಂತ. ಆ ದೇವ್ರು ನೋಡ್ತಿದ್ದಾನೆ ಅನ್ನೋ ಪಾಠದಲ್ಲಿ ಏನೇನಿದೆ? ಒಂದ್ ಮಗು, ಒಂದ್ ಫ್ಯಾಮಿಲಿ ತಪ್ಪು ಮಾಡ್ತಾ ಇರುತ್ತೆ. ಆ ಮಕ್ಕಳು ಆ ಮನೆಯಲ್ಲಿರುವ ಆ ಏನು ತಿಳಿದೇ ಇರುವಂತಹ ಹಸುಗೂಸುಗಳು ಎರಡು ಒಟ್ಟೊಟ್ಟಿಗೆ ಜೀವನ ನಡೀತಾ ಇರ್ತದೆ. ಆ ಮ ಅವರ ಮನೆಯಲ್ಲಿರೋ ದೊಡ್ಡವರ ಮನಸ್ಸಲ್ಲಿ ನಡೆಯುವಂತ ಕೆಲ ಚಟುವಟಿಕೆಗಳು, ಮಕ್ಕಳ ಮನಸ್ಸಲ್ಲಿ ನಡೆಯುವಂತ ಕೆಲ ಚಟುವಟಿಕೆಗಳು ಯಾರು ನೋಡಲ್ಲ, ನನ್ನನ್ನು ಯಾರು ನೋಡ್ತಾರೆ, ನನ್ನನ್ನು ಯಾರು ನೋಡಲ್ಲ, ನಾನು ಕದಿತೀನಿ, ಕಳ್ಳ ಆಗ್ತೀನಿ ಅಂತ ಆ ಆ ಮನಸ್ಸು ಯೋಚನೆ ಮಾಡಿದಾಗ ಈ ಮಗು ಹೇಳ್ತಾ ಇರುತ್ತೆ, ಮಗು ಕೂಡ ಯೋಚನೆ ಮಾಡ್ತಾ ಇರುತ್ತೆ, ನಮ್ಮಮ್ಮ ಈ ತರ ಮಾತಾಡ್ತಾ ಇದಾರಲ್ಲ, ಇದು ಸರಿನಾ ತಪ್ಪ, ಆ ಮಕ್ಕಳಿಗೆ ಗೊತ್ತಾಗಲ್ಲ. ಹಂಗಾಗಿ ಆ ಮಗು ಹೇಳ್ತದೆ, ಇಲ್ಲ ನನ್ನ ಪಂಚೇಂದ್ರಿಯಗಳನ್ನ, ಈ ನನ್ನ ಇಂದ್ರಿಯಗಳನ್ನ ನಾನು ನನ್ನ ಹದ್ದುಬಸ್ತಲ್ಲಿ ಇಟ್ಕೊಂಡ್ರೆ ನನ್ನ ದೇವರನ್ನ ನಾನು ಚೆನ್ನಾಗಿ ಕಾಕೊಂಡಂಗೆ, ಅವ್ನು ನನಗೆಲ್ಲ ಒಳಿತಾನೆ ಮಾಡ್ತಾ ಹೋಗ್ತಾನೆ. ನಾನು ಇನ್ನೊಬ್ಬರ ಹತ್ರ ಹೋಗಿ ಕೈ ಚಾಚಿ ಬೇಡೋ ಹಾಗಿಲ್ಲ, ಹೋಗಿ ನಾನು ಕಾಯಿ ಕರ್ಪೂರವನ್ನು ಏರಿಸಿ ಆ ಅಭಿಷೇಕಗಳನ್ನ ಮಾಡಿ, ಅಭಿಷೇಕ ಮಾಡಿಸಿ ನಿಮ್ಮ ಮನಸ್ತೃಪ್ತಿಗಾಗಿ ಮಾಡ್ತೀರಿ, ಅದೆಲ್ಲ ಸಾತ್ವಿಕ ಗುಣಗಳ ಸಾತ್ವಿಕವಾದಂತಹ ಅಭಿಷೇಕ ಅರ್ಚನೆ ಹೋಮಗಳನ್ನ ಮಾಡಿಸಿ ನಾನು ಬೇಡ ಅನ್ನಲ್ಲ. ಯಾಕಂದ್ರೆ ಅದ್ರ ಬಗ್ಗೆ ಮಾತನಾಡಿದ್ರೆ ಒಂದು ಸಮುದಾಯನೇ ಇದೆ ನನ್ನ ಎದುರಿಗೆ ನಿಂತ್ಕೊಳ್ಳೋಕೆ. ಮಾಡಿಸಿ, ದೇವರಿದ್ದಾನೆ ಅಂತಾನೆ ನಾನು ಹೇಳಿದ್ದೀನಿ, ದೇವರಿಲ್ಲ ಅಂತ ನಾನು ಯಾವ ಈ ವಿಡಿಯೋದಲ್ಲಿ ಎಲ್ಲಿ ಕೂಡ ಹೇಳಿಲ್ಲ. ದೇವರಿದ್ದಾನೆ, ನಮ್ಮಲ್ಲಿದ್ದಾನೆ, ಆತ್ಮದಲ್ಲಿದ್ದಾನೆ. ನಾವೆಲ್ಲರೂ ಶಿವನ ಅಂಶಗಳು ತಾನೆ, ಶಿವನ ಅಂಶ ತಾನೆ. ಹಾಗಾದ್ರೆ ಆ ಶಿವನ ಅಂಶ ನಮ್ಮಲ್ಲಿದೆ ಅಂದಾಗ ಶಿವ ನಮ್ಮಲ್ಲಿಲ್ವಾ? ಆಯ್ತು, ಈ ವಿಜ್ಞಾನವನ್ನು ನಂಬೋದಾದ್ರೆ ಈಗ ನಾಸ್ತಿಕರು ಹೇಳ್ತಾರೆ ದೇವರಿದ್ದಾನೆ ತೋರ್ಸು, ಪ್ರೂವ್ ಮಾಡು. ಆಯ್ತಪ್ಪ, ನೀವು ಸೈಂಟಿಸ್ಟು ಸೈನ್ಸ್ಗಳನ್ನೇ ನಂಬ್ತೀರಿ, ಆಸ್ತಿಕವಾದವನ್ನು ನಂಬ್ತೀರಿ ಅಂತಂತಂದ್ರೆ, ಆ ನಾಸ್ತಿಕವಾದವನ್ನೇ ನಂಬ್ತೀನಿ ಅಂತಂದ್ರೆ, ಆ ವಿಜ್ಞಾನ ಮಾಡಿರೋದಕ್ಕಿಂತ ಮುಂಚೆ ಈ ಜಗತ್ತಲ್ಲಿ ಏನೇನು ಎಕ್ಸಿಸ್ಟ್ ಆಗ್ತಾ ಇತ್ತಲ್ಲ ಅದನ್ನ ಯಾರು ಮಾಡಿದ್ರು? ಪಂಚಭೂತಗಳನ್ನ ಸೃಷ್ಟಿ ಮಾಡಿದವರು ಯಾರು? ಬ್ಲ್ಯಾಕ್ ಹೋಲ್ ಇದೆ ಅಂತ ಹೇಳ್ತೀರಿ, ಶ್ರೀಕೃಷ್ಣನ ಬಾಯೇ ಬ್ಲ್ಯಾಕ್ ಹೋಲ್ ಅಂದ್ರೆ ವಿಷ್ಣುವಿನ ಇನ್ನೊಂದು ಅವತಾರನೇ ಬ್ಲ್ಯಾಕ್ ಹೋಲ್. ಎಲ್ಲಿಂದ ಉದಯವಾಯಿತು ಅದೇ ಕೊನೆಗೆ, ಅಂದ್ರೆ ಯಾರು ಅದನ್ನ ಉದ್ ಉದ್ಭವಿಸಿದ್ರು ಅಥವಾ ಉದಯ ಆಯಿತು ಅವರೇ ವಿನಾಶಕರ್ತರು. ಈ ಕಲಿಯುಗದ ನಂತರ ಇನ್ನೇನಾಗುತ್ತೆ ಸಮಾಜದಲ್ಲಿ, ಈ ಜಗತ್ತಿನಲ್ಲಿ ಎಲ್ಲವನ್ನು ಕಡೆಗಣಿಸಿ ಕೊನೆಯ ಕೊನೆಯಲ್ಲಿ ಮತ್ತೆ ಕೃಷ್ಣನ ಅವತಾರ ಎತ್ತುತ್ತಾನೆ. ಆವಾಗ ಮತ್ತೆ ಈ ಜಗತ್ತು ಏನಾಗುತ್ತೆ?
ನಿರ್ನಾಮವಾಗಿ ಹೋಗ್ತದ. ಅದನ್ನು ತಿಳ್ಕೊಳ್ಳಲ್ಲ ಜನ. ತಮ್ಮ ಮನಸ್ಸಲ್ಲಿ ಏನೇನ್ ಬರುತ್ತೋ ಅದನ್ನೇ ಪ್ರಶ್ನೆ ಕೇಳುವಂಥದ್ದು. ಆಯ್ತು, ಈಗ ದೇವರನ್ನ ಹುಡುಕುವತ್ತ ಹೋಗೋಣ, ನಾವು ನೀವು ಜೊತೆಗೆ ಸೇರ್ಕೊಂಡು ಹುಡುಕೋಣ ಈಗ ದೇವ್ರನ್ನ. ಸರಿ, ಮಠ ಮಂದಿರಗಳಲ್ಲಿ ಹುಡುಕಾಯ್ತು, ಎಲ್ಲೆಲ್ಲಿ ಯಾರ್ಯಾರು ಏನೇನು ಹೇಳ್ತಾರೋ ಭೋಗಗಳನ್ನ, ಅವರ ದೇವರ ಆಸೆಗಳನ್ನ ದೇವರೇ ಕೇಳಿಲ್ಲ. ಇವ್ರು ಯಾರೋ ಪೂಜಾರಿಗಳು ಮಧ್ಯೆ ನಿಂತ್ಕೊಂಡು ದೇವರು ಅದನ್ನ ಕೇಳ್ತಾವನೆ, ಇದನ್ನ ಕೇಳ್ತಾವನೆ, ಅದನ್ನ ಕೊಡಿಸು, ಇದನ್ನ ಕೊಡಿಸು, ಬಲಿ ಕೊಡು, ಬಲಿ ಕೊಡು. ಆಯ್ತು, ಯಾವ ದೇವರು ಸೃಷ್ಟಿಯಲ್ಲಿ ತನ್ನನ್ನು ತಾನೇ ಸೃಷ್ಟಿ ಮಾಡಿರುವಂತ ಈ ಪಶು ಪಕ್ಷಿ ಮನುಷ್ಯರನ್ನ ಯಾರು ಯಾವ ದೇವ್ರು ಕೇಳುತ್ರಿ? ಅದು ಬೇಡ, ಹೋಗ್ಲಿ. ಈ ದೇವ್ರನ್ನ ನಾವು ಸಾತ್ವಿಕವಾಗಿ ಹುಡ್ಕನ ಬಿಡ್ರಿ ಅಂತಂದ್ರು ಸಾತ್ವಿಕವಾಗಿ ಹುಡ್ಕೋದು ಎಲ್ಲಿ? ಎಲ್ಲಿ ಹೋಗಿ ಹುಡುಕ್ತಾರೆ? ಕಾಡಲ್ಲಿ ಕೂತ್ಕೊಂಡು ತಪಸ್ ಮಾಡ್ತೀರಾ? ಆಯ್ತು, ನಿಮ್ಮಲ್ಲಿರುವ ದೇವರನ್ನ ನೀವು ಕಂಟ್ರೋಲ್ ಮಾಡ್ಕೊಳ್ಳೋಕ್ಕಾಗ್ಲಿಲ್ಲ, ನಿಮ್ಮಲ್ಲಿರೋ ದೇವರನ್ನ ಸಂತೃಪ್ತಗೊಳಿಸೋಕ್ಕಾಗಿಲ್ಲ ಅಂತಂದ್ರೆ ಕೊನೆ ಮಾರ್ಗ ತಪಸ್ಸು. ತಪಸ್ಸಿನಿಂದ ಏನ್ ಸಿಗುತ್ತೆ ಆಗುತ್ತೆ? ಅರಿಷಡ್ ವರ್ಗಗಳು ನಿರ್ಮಾಣ ನಿರ್ನಾಮ ಆಗ್ತದ, ಮನೆಯನ್ನು ಬಿಡ್ತೀರಿ, ಆ ಕಾಮ ಕ್ರೋಧ ಮೋಹ ಮದ ಮತ್ಸರ ಲೋಭಗಳನ್ನ ತೊರಿತೀರಿ, ಆ ಇಂದ್ರಿಯ ನಿಗ್ರಹ ಮಾಡ್ಕೊಂತೀರಿ, ಆ ನಿನ್ನಲ್ಲಿರುವಂತ ಎಲ್ಲವನ್ನ ಬಿಟ್ಟು ವೇದ ಉಪನಿಷತ್ತುಗಳನ್ನ ಕಂಠಪಾಠ ಮಾಡ್ತೀರಿ ಅಥವಾ ಅವನ್ನ ಓದ್ಕೊಂತೀರಿ ಅಥವಾ ಅವನ್ನ ಆಚರಣೆ ಮಾಡ್ತೀರಿ. ಅದಾದ್ಮೇಲೆ ಸಿದ್ಧಿ ಆಯ್ತು, ಸಿದ್ಧಿ ಆಯ್ತು ನಿಮಗೆ. ಯಾಕಂದ್ರೆ ಆ ಮಂತ್ರಗಳನ್ನ ಸಿದ್ಧಿ ಮಾಡ್ಕೊಂಡ್ಮೇಲೆ ದೇವರು ನಿಮ್ಮ ಹತ್ರ ನಿರಿ ನಿರ್ವಿಕಾರ ನಿರಾಧಾರ ಮನೋಭಾವನೆ ಇರುವಂತ ದೇವರು ನಿಮ್ಮೆಲ್ಲ ತಂದು ಎದೆಯಲ್ಲಿ ಕೂಡಿಟ್ಕೊಂತೀರಿ, ಅವ್ನು ಹೇಳಿದಂತೆ ಮಾತಾಡ್ತೀರಿ, ಅವ್ನು ಹೇಳಿದಂತೆ ಕೇಳ್ತೀರಿ. ಆ ಜನಗಳಲ್ಲಾದ್ರೂ ಎಷ್ಟು ಪರ್ಸೆಂಟ್ ನೀವು ಸಾತ್ವಿಕರಿದ್ದಾರೆ ತೋರಿಸ್ಬಿಟ್ರಿ ಇವತ್ತು, ತೋರಿಸ್ಬಿಡಿ ನೋಡೋಣ, ಒಪ್ಕೊಂತೀನಿ ನಾನು. ಆಯ್ತು, ನಿಮ್ಮ ಮಾತಿನ ಪ್ರಕಾರನೇ ಬರ್ತೀನಿ. ಅಷ್ಟೊಂದು ತಪಸ್ಸನ್ನ ಮಾಡಿ ನಾನು ಮತ್ತೆ ಇದು ಡೈವರ್ಟ್ ಮಾಡಬೇಡಿ. ಯಾರೇ ಆ ನಾಗಸಾಧುಗಳು ಮತ್ತೆ ಅಗೋರಿಗಳು ಇವ್ರುಗಳ ಬಗ್ಗೆ ಮಾತನಾಡ್ತಾ ಇಲ್ಲ ನಾನು, ಅವ್ರುಗಳ ಬಗ್ಗೆ ಮಾತನಾಡುವಷ್ಟು ದೊಡ್ಡವನು ನಾನಲ್ಲ. ಈ ನಮ್ಮ ನಮ್ಮಲ್ಲೇ ಇದಾರಲ್ಲ ಕಾವಿ ಪಂಚೆಯನ್ನುಟ್ಟು, ಆ ಇವ್ರುಗಳೇ ಇವ್ರುಗಳ ಬಗ್ಗೆ ಮಾತನಾಡ್ತಾ ಇರುವಂಥದ್ದು. ಇವ್ರು ಇಷ್ಟೆಲ್ಲ ಮಾಡ್ತಾರೆ, ಉಪನಿಷತ್ತುಗಳನ್ನು ಓದಿರ್ತಾರೆ, ಎಲ್ಲವನ್ನು ಓದಿರ್ತಾರೆ, ಆ ವೇದಗಳನ್ನ ಅಭ್ಯಾಸ ಮಾಡಿರ್ತಾರೆ, ಎಲ್ಲ ಮಾಡಿರ್ತಾರೆ. ಬಟ್ ಇವ್ರು ಮಾಡುವಂಥದ್ದೇನು? ಆ ಮಠದ ಉದ್ಧಾರಕ್ಕಾಗಿ ಅಷ್ಟು ಕೊಡು ಅಲ್ಲ, ಮೋಹವೇ ಇಲ್ಲ ಅಂದ ಮೇಲೆ ಈ ಕರ್ಮ ಅಂದ್ರೆ ಈ ಎಲ್ಲವನ್ನು ಕರ್ಮ ಪಾಶಗಳನ್ನು ಎಲ್ಲವನ್ನು ಬಿಟ್ಟಿದ್ದೀರಿ ಅಂತಂದ ಮೇಲೆ ಯಾಕೆ ಬೇಕು ಜನಗಳಿಂದ ವಸೂಲಿ ಮಾಡುವಂಥದ್ದು? ಅದೇ ಯಾವುದೂ ಇಲ್ಲ ಬಿಡ್ರಿ, ಇದು ಬೇಡ ಬಿಡಿ. ಯಾವ್ದಾವ್ದನ್ನ ಎತ್ತ ಹೋಗ್ತೀನ ಅಲ್ಲೆಲ್ಲ ನನಗೆ ಆ ಚುಚ್ಚೋರು ಸಿಗ್ತಾರೆ, ನನಗೆ ಗೊತ್ತು. ಅದನ್ನೇ ಬಿಡೋಣ. ಈಗ ನಾವು ಸಾತ್ವಿಕವಾಗಿ ಹುಡ್ಕೋಣ ಅಂತ ಹೇಳಿದೆ, ಆಯ್ತು. ಕಾಡು ಪ್ರದೇಶ ಆಯ್ತು, ಅರಣ್ಯ ಪ್ರದೇಶ ಎಲ್ಲ ಆಯ್ತು. ಎಲ್ಲಿ ಹುಡುಕಿದ್ರಿ? ಕೊನೆ ಕೊನೆ ಕೊನೆಗೆ ಎಲ್ಲವನ್ನು ಹುಡುಕಾಡ್ತೀರಿ, ಎಲ್ಲವನ್ನು ಮಾಡ್ತೀರಿ. ನಿಮ್ ಕೈಲಿ ಏನಾಗುತ್ತೆ ಎಲ್ಲವನ್ನು. ಯಾರೋ ಇನ್ನೇನೋ ಹೇಳಿದ್ರು ಅಲ್ಲೊಂದಿನ ಅಲ್ಲೊಂದು ಮೂರು ವರ್ಷ ತಪಸ್ ಮಾಡ್ಬೇಕು, ಇಲ್ಲೊಂದು ನಾಲ್ಕು ವರ್ಷ ತಪಸ್ ಮಾಡ್ಬೇಕು, ಎಲ್ಲ ಕಡೆ ಮಾಡಿದ್ರಿ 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 ಮಾಡಿದ್ರಿ. ಎಲ್ಲಿವರೆಗೂ ನಿಮ್ಮ ಇದನ್ನ ಶಾಂತತೆಗೊಳಿಸೋಕ್ ಆಗಲ್ವೋ, ಈ ಈ ನಿಮ್ಮ ಆತ್ಮ ಆತ್ಮವನ್ನ ಯಾವ ಎಲ್ಲಿವರೆಗೂ ನೀವು ಹದ್ದುಬಸ್ತಲ್ಲಿ ಇಟ್ಕೊಳಕ್ ಆಗಲ್ವೋ, ಅಥವಾ ಅದನ್ನ ಅರ್ಥ ಮಾಡ್ಕೊಳಕ್ ಆಗಲ್ವೋ, ಎಲ್ಲಿವರೆಗೆ ಅದರ ಮಾತಿನ ಅನುಗುಣವಾಗಿ ನಿಮ್ಗೆ ನಡ್ಕೊಳಕ್ ಆಗಲ್ವೋ, ಯಾವ ತಪಸ್ಸು ಮಾಡಿದ್ರಿ ನಿಮಗೆ ಏನ್ ಸಿದ್ಧಿ ಸಿದ್ಧಿ ಸಿಗೋದಕ್ಕೆ ಸಾಧ್ಯ? ಸಿಗೋದು ಇಲ್ಲ.
ಯಾಕೆ ನಾವು ಆ ಪುರಾತನ ಕಥೆಗಳನ್ನ ಕೇಳಿಲ್ವಾ? ಆ ಋಷಿ ಮುನಿಗಳನ್ನ ರಂಬೆ ಮೇನಕೆಯರು ಬಂದು ಕಾಡಿದಾಗ ಅವನಲ್ಲಿ ಕಾಮಾತ ಕಾಮ ಕಾಮಾಂಧತೆ ಇರಲಿಲ್ಲ, ಅವನು ಯಾವ ಮೇನಕೆಯ ನೃತ್ಯವನ್ನು ನೋಡ್ಲಿಲ್ಲ, ಋಷಿ ತನ್ನ ಸಾಧನೆಯಲ್ಲೇ ತಾನು ತೊಡ್ಕೊಂಡಿದ್ದ. ಆ ನೀವು ಅದನ್ನೆಲ್ಲವನ್ನು ಕೊಳಚೆಯನ್ನ ತಲೆಯಲ್ಲಿ ಇಟ್ಕೊಂಡು ಹೋಗಿ ನೀವು ತಪಸ್ಸು ಮಾಡ್ತೀನಿ, ದೇವ್ರನ್ನ ಕಾಣ್ತೀನಿ, ದೇವ್ರ ಹತ್ರ ನಾನು ವರ ತಗೊಂತೀನಿ, ಇಲ್ಲ ದೇವ್ರ ಜೊತೆಗೆ ನಾನು ಸ್ನೇಹ ಬಯಸ್ತೀನಿ, ಆ ಮೊದ್ಲು ಇವ್ನ ಬಿಡ್ಬೇಕಲ್ಲ. ಇಲ್ಲಿದಾವಲ್ಲ ಇವು ಆರುಗಳನ್ನ, ಅವು ಆಗದೇ ಇಲ್ಲ, ನಿಮಗೆ ದೇವ್ರು ಸಿಗೋದು ಇಲ್ಲ. ಎಲ್ಲವನ್ನ ಬಿಡಿ. ಏನು ಆ ಈ ಅರಿಷಡ್ ವರ್ಗಗಳಿದಾವಲ್ಲ, ಅರಿಷಡ್ ವರ್ಗಗಳನ್ನ ಹತೋಟಿಯಲ್ಲಿ ಇಟ್ಕೊಂಡು ದೇವರನ್ನ ಹುಡುಕ್ತಾ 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 ಒಳಿತನ್ನ ಮಾಡ್ತಾ ಮಾಡ್ತಾ ಸಾತ್ವಿಕವಾಗಿ ಸಾತ್ವಿಕ ಸಾತ್ವಿಕ ಮನಸ್ಥಿತಿಯನ್ನು ಹೊಂದಿದ್ರೆ ಖಂಡಿತವಾಗ್ಲೂ ಆ ದೇವರು ಇಲ್ಲಿರ್ತಾನೆ, ನಿಮ್ಗಿಂದಲ್ಲ ನಾಳೆ ನಿಮ್ಗೆ ಒಳಿತು ಮಾಡ್ತಾನೆ. ಅಲ್ಲೂ ಹೋಗಿ ಕರ್ಪೂರ ಹಚ್ಚಿ ಬರೋದು ಬೇಡ ಅಂತಲ್ಲ, ಅದು ಆಚಾರ ಬಹಳ ದಿನದಿಂದ ನಡ್ಕೊಂಡು ಬಂದಂಥದ್ದು. ಆಚಾರ ವಿಧಿ ನಿಯಮಗಳಿದ್ದಾವೆ, ಅವೆಲ್ಲವನ್ನು ಪಾಲಿಸಿ. ನಾನು ಬೇಡ ಅಂದ್ರೆ ನಾನು ತಪ್ಪಿತಸ್ಥನಾಗ್ತೀನಿ. ಯಾಕಂತಂದ್ರೆ ಆ ಎಲ್ಲರಿಗೂ ಕೂಡ ಅವರವರ ಟ್ರೆಡಿಷನ್ನು ರಿಚುವಲ್ಸ್ಗಳನ್ನ ಅನುಸರಿಸ್ಕೊಂಡು ಹೋಗೋದಕ್ಕೆ ಆ ಸಂವಿಧಾನದಲ್ಲಿ ಕೂಡ ಹಕ್ಕು ಕೊಟ್ಟಿದ್ದಾರೆ. ಹ್ಮ್ ಯಾವ ಯಾವುದು ರಿಲಿಜಿಯನ್ಸ್ಗೆ ಏನೇನಿದೆ ಅವರೆಲ್ಲರಿಗೂ ಕೂಡ ಹಕ್ಕು ಮಾನದಂಡಗಳನ್ನು ನಾವು ಕೊಟ್ಟಿರುವಾಗ ನಾವು ಮಾಡಬ್ಯಾಡ್ರಿ ಅನ್ನೋದು, ನೀವು ಅದು ಹೆಂಗೆ ಹೇಳ್ತೀಯ ನೀನು, ನೀನು ಯಾರು, ನೀನು ಧರ್ಮದವನೇ ಅಲ್ಲ, ಧರ್ಮದ್ರೋಹಿ, ನೀನು ಕುಲಗೆಡುಕ, ಆಮೇಲೆ ನೀನು ಜಗತ್ತಿನಲ್ಲಿದ್ದರೆ ನಿನ್ನಿಂದ ಇನ್ನೂ ಒಂದಿಷ್ಟು ಜನ ಕುಲಗೆಡ್ತಾರೆ ಅಂತನ್ನುವಂಥ ಮಾತುಗಳೆಲ್ಲ ಕೇಳಬೇಕಾಗ್ತದೆ. ಹಂಗಾಗಿ ನಿಮ್ಮ ನಿಮ್ಮ ಆಚರಣೆಗಳನ್ನು ನೀವು ಮಾಡ್ಕೊಂಡೋಗಿ. ಆದರೆ ಈ ದೇವರ ಹೆಸರಲ್ಲಿ ವ್ಯಾಪಾರ ಮಾಡ್ತಿರಲ್ಲ, ಇದನ್ನು ನಿಲ್ಲಿಸಿ ಅಂತ ಹೇಳುವಂಥದ್ದು. ಎಲ್ಲಿವರೆಗೂ ನೀವು ಆ ಬರೀ ಪೂಜಾರಿ ಅಥವಾ ಇನ್ನಿತರ ಯಾರ್ದೋ ಮಾತು ಕೇಳ್ಕೊಂಡು ತುಂಬಾ ದುಡ್ಡುಗಳನ್ನ ಖರ್ಚು ಮಾಡಿ ತುಂಬಾ ದುಡ್ಡನ್ನ ಖರ್ಚು ಮಾಡ್ಕೊಂಡು ಹೋಗಿ ಆ ದೇವ್ರ ಮುಂದೆ ಹರಕೆಗಳನ್ನ ತೀರಿಸೋದಾಗ್ಲಿ ಅಥವಾ ಆ ದೇವರನ್ನ ತೃಪ್ತಿ ಪಡಿಸೋದಕ್ಕಾಗಿ ನಿಮ್ಮನ್ನ ನೀವು ಸಂಕಷ್ಟಕ್ಕೆ ಇಟ್ಕೊಳ್ಳ ಈಡ್ ಮಾಡ್ಕೊಳ್ಳೋದೇನಿದೆಯಲ್ಲ, ಇದು ತಪ್ಪು ಅಂತ ಹೇಳ್ತಾ ಆ ಇವತ್ತಿನ ವಿಡಿಯೋ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಆ ಚಿಕ್ಕ ಬಾಲಕ ಮತ್ತು ಶಿಕ್ಷಕನ ಕಥೆಯಿಂದ ಶುರು ಮಾಡಿ ಇಲ್ಲಿವರೆಗೂ ಬಂದಿದೆ. ವಿಡಿಯೋ ಒಂಚೂರು ಡೈವರ್ಟ್ ಆಗಿದೆ ಅಲ್ಲಿ ಇಲ್ಲಿ, ಯಾರೂ ಕೂಡ ಬೇಜಾರು ಮಾಡ್ಕೋಬೇಡಿ, ಯಾಕಂದ್ರೆ ಇದು ನಡೆಯುವಂಥ ಸತ್ಯ ಸಂಗತಿಗಳೇ. ಇದನ್ನು ಕುರಿತಾಗಿನೇ ನಾವು ಮಾಡಬೇಕಾಗಿರುವಂಥ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕಾಗಿದೆ. ಯಾಕಂದ್ರೆ ದೇವರ ಹೆಸರಲ್ಲಿ ಏನು ಮಾಡಿದ್ರು, ಯಾರು ಏನು ಮಾಡಿದ್ರು, ಅಲ್ಲಿ ಅವನು ಬಾಬಾಗಳಿದ್ದಾರೆ ಒಂದಿಷ್ಟು ಜನ, ಅವ್ರುಗಳನ್ನೆಲ್ಲ ಎತ್ತಿದ್ರೆ ಈಗ ತುಂಬ ದೊಡ್ಡದಾಗಿ ಹೋಗುತ್ತೆ ವಿಡಿಯೋಗಳು. ಹಂಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಯಾಕಂತಂದ್ರೆ ನೀವು ನೋಡ್ತಾ ಇರ್ತೀರಿ ಇನ್ಸ್ಟಾಗ್ರಾಮಲ್ಲೆಲ್ಲ ಟ್ರೋಲ್ ಮಾಡ್ತಿದ್ದಾರೆ, ಆಮೇಲೆ ಇನ್ನು ಟ್ರೋಲ್ ಪೇಜಸ್ನವ್ರು ಯಾರಾದರೂ ನಾವು ಮಾಡಿದ ಮೇಲೆ ಇವ್ನು ಮಾಡ್ತಾವನೆ, ನಾವು ನೋಡ್ತಾ ಇರ್ತೀವಿ. ಆದರೆ ನಮ್ಗೆ ಅದ್ರ ಅವಶ್ಯಕತೆ ಇಲ್ಲ. ನಾವು ಇನ್ನೊಬ್ರನ್ನ ತೊಗೊಂಬಂದು ಬೈಯೋದು ಅಥವಾ ಅವ್ರನ್ನ ಇದರಲ್ಲಿ ಇನ್ಕ್ಲೂಡ್ ಮಾಡುವಂಥದ್ದು ಬೇಡ. ಯಾಕಂದ್ರೆ ನಮ್ಮ ಜ್ಞಾನ ಸಂಗಮ ಚಾನಲ್ದ ಕಂಟೆಂಟ್ಗಳೇ ಬೇರೆ, ನೋಡಲಿ ನೋಡದೇ ಇರಲಿ, ನಮ್ಮ ವಿಡಿಯೋಗಳನ್ನು ಹಾಕ್ತಾ ಇರ್ತೀವಿ. ನೋಡೋದಿದ್ರು ಬಿಡೋದಿದ್ರು ಅವ್ರವ್ರಿಗೆ ಅವ ಅಂದರೆ ಅವ್ರವ್ರಿಗೆ ಬಿಟ್ಟದ್ನಂಥದ್ದು, ಅವ್ರುಗಳಿಗೆ ಹಕ್ಕು ಕಾಯ್ದಿರಿಸಲಾಗಿದೆ. ಯಾರು ಕೂಡ ಇಲ್ಲಿ ಒತ್ತಾಯ ಮಾಡಿ ಈ ವಿಡಿಯೋನ ನೋಡಿ, ಈ ವಿಡಿಯೋನ ಶೇರ್ ಮಾಡಿ, ನಾನು ಹೇಳ್ತೀನಿ ನಿಮ್ಗೆ ಇಷ್ಟ ಇದ್ದರೆ ಮಾಡ್ಬೋದು, ಇಷ್ಟ ಇಲ್ಲ ಅಂದರೆ ಬೇಡ.
ಆಯ್ತಾ? ಇದಾದ್ಮೇಲೆ ಇನ್ನೇನು ಹೇಳುವಂಥದ್ದು, ದೇವರಂತೂ ಕಂಡ್ವಿ ನಾವು ಈ ವಿಡಿಯೋ ಮಾಡೋದ್ರಲ್ಲಿ ಕಂಡಿದ್ದೀವಿ <laughs> ಎಲ್ಲಿರ್ತಾನೆ ದೇವರು ಅಂತ. ಯಾರ ಕೈಲಿ ಸಿಕ್ಕಿಲ್ಲ ಅವನು, ಅಷ್ಟು ಸರಳವಾಗಿ ಸಿಗಲ್ಲ. ಯಾಕಂತಂದ್ರೆ ಇದನ್ನ ಯಾವಾಗ ಎಲ್ಲಿವರೆಗೂ ನಾವು ನಮ್ಮ ಹಿಡಿತದಲ್ಲಿ ಇಟ್ಕೊಳ್ತೀವೋ ಅಲ್ಲಿವರೆಗೂ ಅವ್ನು ನಮ್ಮ ಹಿಡಿತಕ್ಕೆ ಬರಲ್ಲ. ಇದಂತೂ ಸತ್ಯ. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸೋಣ. ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ವಂದೇ ಭಾರತ ಮಾತರಂ.